ಹುಚ್ಚಪ್ಪ, ಹುಚ್ಚಪ್ಪ. ಹ್ಮ್ ಲೇ ಹುಚ್ಚ,
ನಿಂಗೆ ಹೆಸರು ಹೇಳಿಲ್ಲ, ಹುಚ್ಚ ಗಿಚ್ಚ ಅಂದ್ರೆ ಕಚ್ಬಿಡ್ತೀನಿ
ಏಯ್ ಹುಚ್ಚಿನ ಹುಚ್ಚ ಅಂದ್ರೆ ನೀನ್ ಲುಚ್ಚ ಅನ್ಬೇಕಾ?
ಅಂತೀಯಮ್ಮ. ಹುಚ್ಚ ಲುಚ್ಚ ಬಚ್ಚ ಎಲ್ಲ ಅಂತೀಯ. ಯಾಕೆ ಹೇಳು? ನಿಮ್ಮ ಅಪ್ಪನ್ ಕೈ ಕೇಳೋ ಕೆಲಸ ಮಾಡ್ತಾ ಇದೀನಲ್ಲ ಅದಕ್ಕೆ. ಆ ಏನ್ ಬಂದಿದ್ದು?
ಆ ಇವರು ಇಂದ್ರಕುಮಾರ್ ಅಂತ ದೇವಸ್ಥಾನದಲ್ಲಿ ಗುಮಾಸ್ತನ್ ಕೆಲ್ಸಕ್ ಬಂದಿದ್ದಾರೆ. ಅಪ್ಪ ಹೇಳಿದ್ರು ಇನ್ಮೇಲೆ ಇವ್ರು ಇಲ್ಲೇ ಇರ್ತಾರಂತೆ.
ನಮಸ್ಕಾರ ಸರ್.
ಆ ಇಂದ್ರ ಅಂತ ಹೆಸರಿಟ್ಕೊಂಡಿದ್ಯಾ? ರಂಬೆ ಊರ್ವಶಿ ಮೆನ್ಕೆಯರ್ ಜೊತೆ ಹಾಯಾಗಿರೋದ್ ಬಿಟ್ಬಿಟ್ಟು ಎಲ್ಲಿಗೆ ಯಾಕೆ ಬಂದೆ? ಸಾರಿ, ನಾನ್ ಯಾರನ್ನೂ ಜೊತೆಗೆ ಸೇರ್ಸ್ಕೊಳಕಿಲ್ಲ. ಔಟ್.
ಆ ನಿನ್ನೆನ್ ಯಾರ್ ಜೊತೆಲಿ ಸೇರ್ಸ್ಕೊಂಡಿದ್ದು? ಹ್ಮ್, ನಿನ್ನೆ ಆಚೆ ಕಳ್ಸಿ ಇವ್ರನ್ನಿಲ್ಲಿ ಇರ್ಸು ಅಂದ್ರು ಅಪ್ಪ.
ಅಪ್ಪನೇ ಹೇಳಿದ್ರ ನನ್ ಜೊತೆ ಸೇರ್ಸ್ಕೊಳಲ್ಲ ಅಂದೆ.
ಹ್ಮ್,
ನಾನು ಇವ್ರ ಜೊತೆ ಸೇರ್ಕೊಳ್ಳಲ್ಲ ಅಂತ ಹೇಳಿಲ್ವಲ್ಲ. ಇವ್ರು ಇಲ್ಲೇ ಇರ್ಲಿ, ಇವ್ರ ಜೊತೆಗ್ ನಾನೇ ಇರ್ತೀನಿ. ಓಕೆ?
ಹಾಗ್ ಬಾ ದಾರಿಗೆ, ನಾನು ಬರ್ತೀನಿ.
<laughs> ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಬನ್ನಿ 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 ಬನ್ನಿ. ಇದೇ ಸರ್ ನಮ್ಮ ಅರಮನೆ. ಪಾಚ್ಕೊಳಕ್ ಜಾಗ ಇಲ್ದೆ ಹೋದ್ರು ಪಾರ್ಟ್ನರ್ಶಿಪ್ ಬೇರೆ.
ಕರೆದ್ರಾ?
ಇಲ್ಲ ಇಲ್ಲ. ಹ್ಮ್ ಹಲೋ ಹಲೋ ಹಲೋ, ಈ ಕರ್ದೆ ಈ ಕರ್ದೆ. ಲೆಕ್ಕ ಬರೆಯಕ್ ತಾನೆ ಬಂದಿರೋದು?
ಹೌದು.
ತಿಂಗಳಿಗೆ ಸಾವಿರದ ಒಂಬೈನೂರು ರೂಪಾಯಿ ಸಂಬಳ ಅಂತ ಹೇಳಿರ್ಬೇಕಲ್ಲ.
ಒಂದ್ ನಿಮಿಷ.
ಹಾ,
ಕ್ಷಮಿಸಿ.
ಟಿಫನ್ ಅಲ್ಲೇ ಅಂತ ಹೇಳಿರ್ಬೇಕಲ್ಲ.
ಹೇಳಿದ್ರು.
ಹಾ, ದೇವಸ್ಥಾನದಲ್ಲಿ ಕೆಲಸ ಮಾಡೋದು ಪುಣ್ಯ ಪುಣ್ಯ ಅಂತ ಹೇಳಿರ್ಬೇಕಲ್ಲ.
ಹೌದು. ಇದನ್ನೆಲ್ಲ ನೀವ್ಯಾಕೆ ಕೇಳ್ತಾ ಇದ್ದೀರಾ?
ನಾವು ತಿಳ್ಕೊಬೇಕಲ್ಲಪ್ಪ.
ಹಾ,
ಹೌದು, ಇದೆಲ್ಲ ಎಲ್ಲೋಗ್ದಿದ್ದು?
ನದಿಲಿ, ಹರಿಯೋ ನದಿಲಿ.
ಅದೇ ಯಾವ ನದಿಲಿ? ಅದ್ ಗೊತ್ತಯ್ಯ, ಒಣಗ್ದಿರೋ ತಂದಿದ್ಯಲ್ಲ ಯಾಕೆ ಅಂತ.
ಒಣಗಿಸುವಾಗ ಕೆಲ್ಸ ಸಿಕ್ತು ಅಂತ ಗೊತ್ತಾಯ್ತು, ಅದಕ್ಕೆಲ್ಲ ಹಾಗೆ ತಂದ್ಬಿಟ್ಟೆ.
ಆ, ಇಲ್ಲೇನ್ ಪರ್ದೆ ಕಡೆ ತಂದಿದ್ಯಾ?
ಇದು ಇಲ್ಲ, ಸ್ವಲ್ಪ ನಿಮ್ ದೊಡ್ಡ ಚಡ್ಡಿದೆಯಲ್ಲ ಅದನ್ನ ಸ್ವಲ್ಪ ಜರುಗಿಸಿ ಇದನ್ನ ಅಲ್ಲಿ.
ನಾನ್ ಹಾಕಂಬೇಕಾ? ಅಷ್ಟೊಂದ್ ಮಾಡಿನಾ?
ಹಾಗಲ್ಲ, ನಾನ್ ಸ್ವಲ್ಪ ಸಂಪ್ರದಾಯ.
ಹ್ಮ್
ನೋಡಿ,
ಟಚ್ ಮಾಡಲ್ಲ, ಟಚ್ ಮಾಡಲ್ಲ. ಇಷ್ಟೊತ್ತು ನಿನ್ ಬಗ್ಗೆ ಹೇಳ್ದಲ್ಲ, ನನ್ ಬಗ್ಗೆ ಏನಾದ್ರು ಕೇಳ್ದ್ಯಾ?
ಇದನ್ನ ಸ್ವಲ್ಪ ಆ ಕಡೆ ಇಡ್ತೀರಾ? ಏನ್ ಹೇಳ್ತಾ ಇದ್ರಿ?
ಇಟ್ಬಿಟ್ಟು ಹೇಳ್ತೀನಿ ಅಂದೆ.
ಹ್ಮ್
ನನ್ ಬಗ್ಗೆ ಏನಾದ್ರು ಕೇಳಿದ್ಯಾ ಅಂದೆ.
ಹ್ಮ್ ಹೇಳಿ.
ಬಿ ಕಾಮ್ ಅಂತ ಒಂದ್ ಸಣ್ಣ ಸುಳ್ಳು ಹೇಳಿ ಗುಮಾಸ್ತನ್ ಕೆಲ್ಸಕ್ಕೆ ಸೇರ್ಕೊಂಡು ಲೈಫಲ್ಲಿ ಹಾಯಾಗಿರ್ಬೋದಲ್ಲ ಅನ್ಕೊಂಡೆ. ಕೆಲ್ಸಕ್ಕೆ ಸೇರ್ಕೊಂಡಲ್ಲ ಅವತ್ತು ಫಿಗರ್ ಮೇಂಟೈನ್ ಮಾಡ್ತೀಯಾ ಅಂತ ಒಂದ್ ಪ್ರಶ್ನೆ ಕೇಳಿದ್ರು. ನಾನು ಕ್ಯಾಶುವಲ್ ಆಗಿ <laughs> ಒಂದಲ್ದೆ ಹೋದ್ರೆ ಎರಡೆರಡು ಮೇಂಟೈನ್ ಮಾಡ್ತೀನಿ ಅಂತ ಗಂಭೀರವಾಗಿ ಹೇಳ್ದೆ. ಕಟ್ ಮಾಡಿದ್ರೆ ಕೆಲ್ಸನೇ ಚೇಂಜ್ ಮಾಡ್ಬಿಡದ.
ಅಲ್ಲಿನೂ ಫೀಲ್ ಮಾಡ್ತೈತೆ.
ಹಲೋ, ಫೀಲ್ ಮಾಡಿದ್ ನಾನ್ರಿ.
ನೀವ?
ಹ್ಮ್,
thanks. ಆಮೇಲೆ ಗೊತ್ತಾಯ್ತು ಲೆಕ್ಕದಲ್ಲಿರೋ ಫಿಗರೇ ಬೇರೆ, ಕಣ್ಣಲ್ಲಿ ನೋಡೋ ಫಿಗರೇ ಬೇರೆ ಅಂತ. ಏನ್ ಮಾಡ್ತೀರಾ, ನನ್ನ ಹಣೆ ಬರ. ಗೌರ್ಮೆಂಟ್ ಕೆಲಸದಲ್ಲಿ ಇರ್ಬೇಕಾಗಿರೋ ನಾನು ಗಂಟೆ ಹೊಡ್ಕೊಂಡು ದೇವಸ್ಥಾನದಲ್ಲಿದ್ದೀನಿ. ಮತ್ತೆ ಫೀಲ್ ಮಾಡಿದ್ರ?
ಇದು ನಿಜವಾದ ಅಲ್ಲಿನೇ ಇರ್ಬೇಕು.
ಇದಕ್ ಮಾತ್ರ ರೀ ರೆಕಾರ್ಡಿಂಗ್ ಕೊಡ್ತಾ ಇತ್ತಲ್ಲ ಎಲ್ಲದು. ಹೌದು, ನೀನಾದ್ರೂ ಕರೆಕ್ಟ್ ಆಗಿ ಫಿಗರ್ ಮೇಂಟೈನ್ ಮಾಡ್ತೀಯಾ?
ಯಾಕೆ?
ಅಲ್ಲ, ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ನೀನು ಮಿಸ್ ಮಾಡ್ಕೊಂಡ್ಬಿಟ್ಟೆ ಅನ್ಕೋ, ಆವಾಗ ನನ್ ಕೆಲ್ಸ ನಿನ್ಗೋಗಿ ನಾನು ಬಿಕಾರಿ. ಹೌದು, ಏನ್ ಓದಿದ್ಯಾ?
M com.
ಆ
M com. ಯಾಕೆ, ಇದರಿಂದ ಏನಾದ್ರು ಪ್ರಾಬ್ಲಮ್ಮಾ?
ಇಲ್ಲಪ್ಪ, ನಿನಗೇನ್ ಪ್ರಾಬ್ಲಮ್ ಇಲ್ಲ. ಪ್ರಾಬ್ಲಮ್ ಇರೋದೆಲ್ಲ ನನಗೇನೆ. ನಾದವೇ ಗಂಟೆಯ ನಾದವೇ, ನಾದದಿ ಹೊರಹೊಮ್ಮೋ ಸ್ವರವೇ, ಹೇಳು ತಾಯೇ ಶಾರದೆ, ಹೇಳದೆ ಹೋಗಬೇಡ, ನಿಲ್ಲೆ ನಿಲ್ಲೆ ಶಾರದೆ.
ಆಯ್, ಹೆಸ್ರಿರೋದ್ ಕರಿಯೋದಲ್ದಲೆ ನಿಲ್ಲೆ ನಿಲ್ಲೆ ಅಂತ ಬೇರೆ ಹೇಳ್ತೀಯ. ತೆಂಗಿನಕಾಯಿ ತಗದ್ ಬಿಟ್ಟ ಅಂದ್ರೆ ತಲೆ ಎರಡು ಹೋಳಾಗ್ಬೇಕು.
ಅಯ್ಯೋ ಪುಣ್ಯಾದ್ಗೀತೆ, ದೇವಸ್ಥಾನದಲ್ಲಿ ದೇವರಾಡಕ್ಕೂ ಬಿಡಲ್ವಲ್ಲಪ್ಪ.
ನಮಸ್ಕಾರ.
ಆಹಾ, ಬಿ ಕಾಮ್ ಅಂತ ಸುಳ್ಳು ಹೇಳಿದಿಕ್ಕೇನೆ ನನಗೆ ಗಂಟೆ ಹೊಡಿಯಕ್ ಬಿಟ್ಟವ್ರೆ. ಇವನ್ ಎಂ ಕಾಮ್ ಅಂತ ಬಂದವ್ನೆ, ಇವನ್ ಏನ್ ಹೊಡಿಯಕ್ ಬಿಡ್ತಾರ? ಹಮ್ಮಪ್ ಕೇಳ್ಕೊಂಡ್ ಫ್ಯಾಮಿಲಿ ಬರ್ತೈತೆ, ಬರ್ಲಿ ಬರ್ಲಿ.
नमस्ते बेटा, ये मंदिर का पंडित कौन है?
ಆ, ನಮಸ್ತೆ. ಕೋನ್ ಐಸಾ? ಅದು ಜಾತ್ರೆಯಲ್ಲಿ ದೇವಸ್ಥಾನ ಹೊರಗಡೆ ಮಾರ್ತಾರೆ.
नहीं बेटा,
ಬಾಟ ಎಲ್ಲಮ್ಮ ಕೊಡ್ತಾರೆ, ಎಲ್ಲಾ ತಿಂಗಳ ಸಂಬಳ, ಅದ್ರಲ್ಲೂ ಅದು ಇದು ಅಂತ ಕಟ್ ಮಾಡ್ಕೊಡ್ತಾರೆ.
वो कौन है?
ಓ, ಅವರು ರಾಮಶಾಸ್ತ್ರಿ.
हाँ, अच्छा रामशास्त्री।
ರಾಮಶಾಸ್ತ್ರಿ. ಹಾ, ಹೌದೌದೌದು.
मेरा बेटी का जन्मदिन है, पंडित चाहिए,
हाँ हाँ
ಆ
पूजा करना है, पूजा।
ಪೂಜಾ ಕರಾನ ಹೇ. ಯಪ್ಪ, ಆ ಇರಿ ಒಂದ್ ನಿಮಿಷ ಹೇಳ್ತೀನಿ. ಆ ಏನಪ್ಪ ಇಂದ್ರ, ಇಂದ್ರಕುಮಾರ್, ಯಾರೋ ಹಿಂದಿ ಫ್ಯಾಮಿಲಿ ಬಂದವ್ರೆ, ನಿನ್ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕಂತೆ, ಬಾ ಬಾ.
ಅದೇನು ಅಂತ ಕೇಳ್ಕೊಂಡ್ ಬರ್ತೀನಿ.
ಆಯ್ತು,
ಹಾ ಬಾ ಬಾ ಬಾ, ಇವತ್ತಾಯ್ತಿ ನಿಂಗೆ ಮರಿಯಬ್ಬ.
नमस्ते।
नमस्ते।
हम साउथ इंडिया टूर पे आए हुए हैं। रास्ते में जाते वक्त ये सुंदर मंदिर दिखाई दिया। हाँ।
आज मेरा बेटी का जन्मदिन है, इसलिए मंदिर में पूजा करने के लिए आए हैं।
बहुत अच्छी बात है, आप हमारे मंदिर में आए, हमको बहुत खुशी हुआ।
आप बहुत अच्छे से हिंदी बात करता है।
हाँ।
हिंदी तो हम बहुत पहले से ही जानते हैं।
आपका नाम क्या है बेटा?
ಪಾಯಲ್.
हम्म, बहुत प्यारा नाम है।
What is the name of this place?
Srirangapatna.
Oh, who is the main god?
Lord Ranganath Swami.
Oh, good.
चलिए चलिए, पूजा करवाएंगे।
चलो चलो चलो।
अरे गेंडे, यहाँ पे क्या देख रहा है? पूरा मंदिर साफ करके बेल मारते रहना, बेल।
ಹಿಂದಿ ಇಂಗ್ಲಿಷ್ ಎರಡೂ ಮಾತಾಡ್ತಾನಲ್ಲಪ್ಪ ಇವನು. ರಂಗ ವಿಠಲ ಪಾಂಡುರಂಗ.
ತಂದೆ
ಮಗನೇ,
ಯಾ Ten rupees.
ಏನಿದು? ಹರಕೆ ಆದ್ರೆ ಉಂಡಿಗಾಕು, ದಕ್ಷಿಣೆ ಆದ್ರೆ ತಟ್ಟೆಗಾಕು, ನನಗೆ ಯಾಕಪ್ಪ ಕೊಡ್ತೀಯ ನೀನು?
ಓ ಓ this is tips man.
ಹಾ, ಟಿಪ್ಸಾ?
Yeah.
ನನಗೆ ಯಾಕೋ ಟಿಪ್ಸು? ನಾನೇನ್ ಲಾಡ್ಜಲ್ಲಿ ರೂಮ್ ಬಾಯ ಇಲ್ಲ ಹೋಟ್ಲಲ್ಲಿ ಸಪ್ಲೈಯರ?
<laughs> ಅದಕ್ಕೆ ಯಾಕೆ ಗುರು ಕೋಪ ಮಾಡ್ಕೊಂತೀಯ? ನನ್ಗೊಂದ್ ಸ್ಮಾಲ್ ಹೆಲ್ಪ್ ಮಾಡ್ಬಿಡು. ಸರಿಯಾಗಿ ಮೂರ್ ಗಂಟೆಗೆ ನಾಲ್ಕು ಗಂಟೆ ಬರ್ಸ್ಬಿಟ್ರೆ ಸಾಕು, ನನ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗೋಗ್ಬಿಡುತ್ತೆ. <laughs>
ಮೂರ್ ಗಂಟೆ ನಾಲ್ಕ್ ಗಂಟೆ ಪ್ರಾಬ್ಲಮ್ಮು ನನ್ಗೊಂದು ಅರ್ಥ ಆಗ್ತಿಲ್ವೇ?
ಹೇಳ್ತೀನಿ, ನನ್ ಲವರು ಟೈಪ್ ರೈಟಿಂಗ್ ಕ್ಲಾಸ್ಗೆ ಹೋಗಿದ್ದಾಳೆ.
ಹಾ
ಮೂರ್ ಗಂಟೆಗೆ ಅವಳು ಕ್ಲಾಸು ಬಿಡುತ್ತೆ.
ಹಾ
ತಾವು ನಾರ್ಮಲ್ ಆಗಿ ಗಂಟೆನ ಬಾರಿಸಿದ್ರೆ ನಾನಿಲ್ಲಿರೋದು ಅವಳು ಗೊತ್ತಾಗಲ್ಲ, ಅವಳು ಬರಲ್ಲ.
ಹಾ ಹಾ
ಅದಕ್ಕೆ ನೀವು ಸರಿಯಾಗಿ ಮೂರ್ ಗಂಟೆಗೆ ನಾಲ್ಕು ಗಂಟೆ ಬಾರಿಸ್ಬಿಟ್ರೆ ನಾನು ದೇವಸ್ಥಾನದಲ್ಲಿ ಇದ್ದೀನಿ ಅಂತ ಅವಳು ಗೊತ್ತಾಗುತ್ತೆ.
ಹಾ
ಆಗ ಅವಳು ಸರಿಯಾದ ಟೈಮ್ಗೆ ಇಲ್ಲಿಗೆ ಬರ್ತಾಳೆ. ಆಗ ನಾವಿಬ್ರು ದೇವಸ್ಥಾನ ಹಿಂದಗಡೆ ಸೇರ್ಕೊಂಡು
ಸೇರ್ಕೊಂಡು
<laughs> ಫ್ಯೂಚರ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಕ್ ಬಂದೆ. <laughs> ಈಗ ಸರಿಯಾಗಿ ಮೂರ್ ಗಂಟೆ ನಾಲ್ಕು ಗಂಟೆ ಬರ್ಸ್ಬಿಡು. Take it ten rupees.
ನಿನ್ನ ಹೆಸರೇನು?
Sandeepa, Swaroop,
ಅವಳ ಹೆಸರು? Sudeep ಸ್ವರೂಪಂಗೆಲ್ಲ ಈ ಗಂಟೆ ಬಾರ್ಸಲ್ಲ, ಅದೇನಿದ್ರು ಈ ಗಂಟೆನೆ ಬಾರ್ಸೋದು.
ಮತ್ತೆ
ನನ್ನ ಮಗನೇ, ಏನು ತಪ್ಪು ಮಾಡ್ದೇನೆ ಗುಮಾಸ್ತನ್ ಕೆಲ್ಸದಿಂದ ಗಂಟೆ ಹೊಡೆ ಕೆಲ್ಸಕ್ ಬಂದಿದ್ದೀನಿ.
ಅಯ್ಯೋ
ಈಗ ನನ್ ಕೈಲಿ ತಪ್ಪು ಮಾಡಿಸ್ಬಿಟ್ಟು ಈ ಕೆಲ್ಸದಿಂದ ಓಡ್ಸಕ್ ಬಂದಿದ್ಯಾ? ಏಯ್ ಏಯ್, ಎಲ್ರು ಇಮೇಲು ಇಂಟರ್ನೆಟ್ ಅಲ್ಲಿ ಲವ್ ಮಾಡಿದ್ರೆ ನೀನು ಗಂಟೆ, ಅದು ದೇವಸ್ಥಾನದ ಗಂಟೆ. ದೇವಸ್ಥಾನದ ಗಂಟೆನ ಏನಂತ ತಿಳ್ಕೊಂಡಿದ್ಯೋ?
ನಾವಿಬ್ರು ಅಮರ ಪ್ರೇಮಿಗಳು.
ಅಮರ ಪ್ರೇಮಿ, ಅದು ದೇವಸ್ಥಾನದ ಹಿಂದೆ.
ಹುಡುಗರು ದೇವಸ್ಥಾನಕ್ಕೆ ಬರೋದೇ ಹುಡುಗಿನ ಲವ್ ಮಾಡಕ್ಕೆ. ಏಯ್, ಈ ದೇವಸ್ಥಾನ ಅಲ್ದಿದ್ರೆ ಇನ್ನೊಂದ್ ದೇವಸ್ಥಾನ ಚೆನ್ನಾಗಿ ತಿಳ್ಕೊಳ್ಳೋ.
ರೈಟ್ ಹೇಳ. ಇನ್ನೊಂದ್ಸಲಿ ಪ್ರೀತಿ ಪ್ರೇಮ ಅಂತ ಹುಡುಗಿರ್ಗ್ ಲೈನ್ ಹಾಕಕ್ ದೇವಸ್ಥಾನಕ್ ಬರ್ಬೇಕು. ನಾನು ಮಕ್ಳ ಒಬ್ಬೊಬ್ಬನಿಗೂ ಕಾಲು ಕಾಲು ಮುರಿದಾಕ್ಬಿಡ್ತೀನಿ. ಹುಷಾರ್. ರಂಗ ವಿಠಲ ನಾದಮಯ ಈ ಲೋಕವೆಲ್ಲ. ಇವಳಾಕೆ ಇಲ್ಲಿಗೆ ಬಂದವಳೆ? ಅದೇನ್ ಕೇಳೋಣ ಇದು.
ಹಾ
ಏನೇ ನಿಮ್ಮ ಅಪ್ಪನ್ ನೋಡಕ್ ಬಂದ? ಏನ್ ನೋಡ್ತಾಳ ಇವಳು?
ಅದು ಬೇಡ, ಇದು ಸಾಕು.
ಏನೇ ನಿಮ್ ಫ್ಯಾಮಿಲಿಗೆ ಹೋಲ್ಸಲ್ ನೆಂಟಾಗ್ಬಿಟ್ ನಾವ್ನ?
ಆ
ಅಯ್ಯಪ್ಪ ಅಯ್ಯಪ್ಪ,
ಹಾ, ಏನದು ಸದ್ದು?
ಇರುವೆ ಹೊಡಿತು.
ಇರುವೆ ಹೊಡಿತಾ?
ಇಲ್ಲ, ಕಡಿತು.
ಹಾ ಹಾ,
ಇದು ಯಾರಮಯ?
ಹ್ಮ್ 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 ಹ್ಮ್.
ಆದಿಸಿ ಹರಿಯ ಪ್ರೀತಿಯ ಒಲವು. ಈ ಗುಲಾಬಿಯು ನಿನಗಾಗಿ, ಈ ಚಂದದ ಪರಿಮಳ ನಿನಗಾಗಿ. ಹ್ಮ್, ಸಾಫ್ಟ್ ಕೇಳ. ಐ ತಗೋ, ನಿನಗೆ ಗುಲಾಬಿ ಅಂದ್ರೆ ಇಷ್ಟ ಅಲ್ವಾ?
ನಂಗೆ ಗುಲಾಬಿ ಹೂ ಇಷ್ಟ ಇಲ್ಲ.
ಯಾಕೋ?
ನಂಗೆ ಪಕ್ಕದ ಮನೆ ರವಿ ಅಂದ್ರೆ ಇಷ್ಟ.
ಯಾಕೋ?
ಅವರು ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ನಿನ್ ಹಾಗೆ ಗಂಟೆ ಬರ್ಸಲ್ಲ.
ಒಂದಲ್ಲ ಒಂದ್ ದಿವಸ ನನ್ಗೂ ಗೌರ್ಮೆಂಟ್ ಕೆಲಸ ಸಿಗುತ್ತೆ, ಆವಾಗ ಬಂದ್ ನೋಡ್ಕೊಂತೀನಿ ನಿನ್ನ.
ನನ್ ಮದ್ವೆಗ್ ಬಂದ್ ನೋಡ್ಕೊ.
ಊರಿಗ್ ಬಂದವಳು ನೀರಿಗ್ ಬರಕಿಲ್ವಾ? ಬತ್ತಿಯ ಹೋಗಿ.
Watch the flip side, feel the bass kick. Watch the flip side, crash the border. Watch the flip side, feel the bass kick. Push the tempo, yo, yo.
ಏ ರಾಮಶಾಸ್ತ್ರಿ, ಮಿಸ್ಟರ್ ರಾಮಶಾಸ್ತ್ರಿ.
ಯಾರದು? ಓ, ಕ್ಷಮಿಸಬೇಕು, ತಾವು ಯಾರು ಅಂತ ಗೊತ್ತಾಗ್ಲಿಲ್ಲ. ಮುಜರಾಯಿ ಇಲಾಖೆಯವರ?
ಪಂಚೆ ಉಟ್ಕೊಂಡು ಬೆಗ್ಗರ್ ತರ ಇದ್ದೋನು ಸೂಟು ಬುಟ್ಟು ಹಾಕೊಂಡ್ ಬಂದ ತಕ್ಷಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಶ್ರೀಮತಿ, ಇವ್ರು ಯಾರು ಅಂತ ನಿನಗೇನಾದ್ರೂ ಗೊತ್ತಾ?
ಅರೆ ನಮ್ Huchappa.
Hello, not only Huchappa, mister Huchappa. Give respect and take respect. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಬೇಕು ರಾಮು.
ಅದನ್ನೇ ಇಂಗ್ಲಿಷ್ನಲ್ಲಿ ಹೇಳ್ದಲ್ಲೋ.
You understand?
Ayyappa, ಏನ್ರಿ ಇದು?
ಹೆದರ್ಕೋಬೇಡ ಹೆದರ್ಕೋಬೇಡ, ಗೊತ್ತಾಯ್ತಪ್ಪ ಗೊತ್ತಾಯ್ತು.
Take it my resignation letter.
ಅಯ್ಯಯ್ಯ, ಕೈಲಿರೋ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಹೊಟ್ಟೆಗೇನಪ್ಪ ಮಾಡ್ತೀಯಾ?
ಏನ್ ಭಾರಿ ಗನಂದಾರಿ ಕೆಲ್ಸ. ಗಂಟೆ ಬಾರ್ಸ್ಕೊಂಡು ನೀನ್ ಕೊಡೋ ಹಳ್ಸೋಗಿರೋ ಮೊಸರನ್ನ ತಿನ್ಕೊಂಡು ಸಾಯವರೆಗೂ ಇಲ್ಲೇ ಬಿದ್ದಿರ್ತಾರೆ. Never never Ramu.
ಸರಿ ಸರಿ, ಕೈನಲ್ಲೇನ್ cover?
This is my appointment order, government job Ramu.
ಬಂದೆ ಬಂದೆ.
ಇದು ಒಳ್ಳೆ ಸುದ್ದಿ ತಾನೇ?
ಇದು ಒಳ್ಳೆ ಸುದ್ದಿ ನನಗ್ ಮಾತ್ರ, ನಿಮ್ಗಲ್ಲ.
ರೀ, ಇದ್ ಯಾಕೋ ಓವರ್ ಆಯ್ತು ಅನ್ನಿಸ್ತಿಲ್ಲ?
ಏನೇನೇನ ಓವರ? ಇನ್ಮೇಲೆ ನಾನೇನಿದ್ರು ಓವರ್ರೇ. ಯಾಕಂದ್ರೆ ನಾನು ಗೌರ್ಮೆಂಟ್ ಸರ್ವೆಂಟ್. ನನ್ ತಂಟೆಗೆ ಯಾರಾದ್ರೂ ಬಂದ್ರೆ ರೋಡ್ ರೋಡಲ್ಲಿ ಸ್ಟ್ರೈಕ್ ಆಗುತ್ತೆ, ಬಸ್ ಬೆಂಕಿ ಬೀಳುತ್ತೆ, ಮನೆಗ್ ಕಲ್ ಬೀಳುತ್ತೆ. ಗೌರ್ಮೆಂಟೇ ನನ್ ಜೋಬಲ್ಲಿದೆ ಗೊತ್ತಾ?
ಆಹಾ, ಏನ್ ಅದೃಷ್ಟನೋ ನಿಂದು, ಒಳ್ಳೆ ರಾಜ್ಕುಮಾರ್ ಅಂತಾರ ಇದ್ಯಾ. ತಗೋ, ನಿನ್ಗೆ ಅಂತ ಕ್ಯಾರೆಟ್ ಹಲ್ವಾ ಮಾಡಿದೀನಿ, ತಿನ್ನು.
ನಾನ್ ಗಂಟೆ ಹೊಡಿಬೇಕಾದ್ರೆ ನೀರಾನೆ ಅಂತಿದ್ದೆ. ಈಗ ಗೌರ್ಮೆಂಟ್ ಕೆಲಸ ಸಿಕ್ತಿದ್ದಂಗೆ ರಾಜ್ಕುಮಾರ ಅಂತ ಪೂಸಿ ಹೊಡೆದು ನಿನ್ ಮೊಮ್ಮಗಳನ್ನ ಗಂಟಾಕಕ್ ನೋಡ್ತಾ ಇದ್ಯಾ? ಏಯ್ ವರ್ಲ್ಡ್, I am gold. ನನಗೆ ಹುಡುಗಿ ಕೊಡ್ಬೇಕು ಅಂತ ಕಾಶ್ಮೀರಿಂದ ಕನ್ಯಾಕುಮಾರಿ ಅವ್ರಿಗೂ ಕ್ಯೂ ನಿಂತವ್ರೆ. I don't touch your ಮೊಮ್ಮಗಳ್ಸ್, you don't touch me. ನಾನ್ ಹೊಡೆದ್ ಗಂಟೆ ದೇವ್ರು ಕೇಳಿಸ್ತೋ ಇಲ್ಲೋ, ಆ ಗೌರ್ಮೆಂಟ್ಗಂತೂ ಕೇಳಿಸ್ತು. ಇಲ್ಲಿ ನೋಡಿ ನನ್ನ ಅಪಾಯಿಂಟ್ಮೆಂಟ್ ಆರ್ಡರ್. ಯಾರಾದ್ರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಹುಚ್ಚ ಡಾಟ್ ಕಾಮ್ ಅಂತ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕು. Okay okay Ramu, take it my resignation letter. Tata, bye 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 bye.